Audio Jungle. Audio Jungle.
ಇವತ್ತು ನಾವು ಹಲಸಿನ ಹಣ್ಣಿನ ದೋಸೆ ಮಾಡೋಣ. ಮೆತ್ತ ಮೆತ್ತಗೆ ಹಲಸಿನ ಹಣ್ಣಿನ ದೋಸೆ ನೋಡಿ, ಹುಳಿ ದೋಸೆ ಥರನೇ ಕಲರ್ ಕಾಣಿಸ್ತಾ ಇದೆ, ಆದರೆ ಇದು ಹಲಸಿನ ಹಣ್ಣಿನ ದೋಸೆ ನೋಡಿ, ಮೆತ್ತ ಮೆತ್ತಗಿದೆ ನೋಡಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ, ಏನೇನು ಬೇಕು ಅಂತ. ಮೆತ್ತ ಮೆತ್ತಗೆ ಚೆನ್ನಾಗಿದೆ ದೋಸೆ. ಎಲ್ರಿಗೂ Prema vlogಗೆ ಸ್ವಾಗತ. ನೋಡಿ, ಇವತ್ತು ನಾವು ಹಲಸಿನ ಹಣ್ಣಿನ ದೋಸೆ ಮಾಡೋಣ. ನಾನು ಇದಕ್ಕೆ ಒಂದು 6ರಿಂದ 7 ಹಲಸಿನ ಹಣ್ಣು ತಗೊಂಡಿದ್ದೀನಿ. ಇದೆಲ್ಲ ಬೀಜ ಬಿಡಿಸ್ಬೇಕು ನೋಡಿ, ಬೀಜ ಎಲ್ಲ ತೆಗಿಬೇಕು ನೋಡಿ, ಬೀಜ ಎಲ್ಲ ತೆಗಿಬೇಕು ನೋಡಿ. ಇಲ್ಲಿ ಅಕ್ಕಿ ನೆನೆಸಿರೋದು ಒಂದು ಬಟ್ಲು ಅಕ್ಕಿನ ನೆನೆಸಿ ಇಟ್ಟಿರೋದು ನೋಡಿ. ರೇಷನ್ ಅಕ್ಕಿ ಸೊಸೈಟಿಲಿ ಕೊಡ್ತಾರಲ್ಲ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ನೋಡಿ. ಇಲ್ಲಿ ಒಂದು ಬಟ್ಲು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ ನಾನು. ಕಾಯಿ ತುರಿ ಒಂದು ಬಟ್ಲು, ಚಿಕ್ಕ ಬಟ್ಲಲ್ಲಿ ನೋಡಿ, ಚಿಕ್ಕದು ಬಟ್ಲಲ್ಲಿ ಒಂದು ಬಟ್ಲು ಕಾಯಿ ತುರಿ, ಸ್ವಲ್ಪ ಉಪ್ಪು, ಅಕ್ಕಿ ಮತ್ತು ಹಲಸಿನ ಹಣ್ಣು. ನೀವು ಬೇಕಾದರೆ ಒಂಚೂರು ಸಕ್ಕರೆ ಕೂಡ ಬೆಲ್ಲ ಕೂಡ ಹಾಕ್ತಾರೆ. ಹಲಸಿನ ಹಣ್ಣೆ ಸಿಹಿ ಇರೋದ್ರಿಂದ ನಾನು ಬೆಲ್ಲ ಏನು ಹಾಕ್ತಾಯಿಲ್ಲ ನೋಡಿ. ಮೊದಲಿಗೆ ನಾನು ಅಕ್ಕಿನ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಅಕ್ಕಿ ಮತ್ತು ತೆಂಗಿನಕಾಯಿ, ಹಲಸಿನ ಹಣ್ಣೆಲ್ಲ ಒಟ್ಟಿಗೆ ಹಾಕೋಣ ನೋಡಿ. ಎಲ್ಲ ಬೀಜ ಎಲ್ಲ ತೆಗೆದು ನೀಟಾಗಿ ಎಲ್ಲ ಒಟ್ಟಿಗೆ ಹಾಕ್ಕೊಳ್ಳೋಣ ನೋಡಿ. ಬೀಜ ಎಲ್ಲ ತೆಗೆದಿದ್ದೀನಿ, ಬೀಜ ಕೂಡ ಬಲ್ತಿದೆ. ಇದನ್ನು ಸೊಪ್ಪಿನ ಸಾರಿಗೆ ಮತ್ತು ಬಸಳೆ ಸೊಪ್ಪಿನ ಸಾರಿಗೆಲ್ಲ ಹಾಕ್ಬೋದು. ನಾನು ಬೀಜ ಬಿಸಾಕಲ್ಲ, ಹಾಗೆ ಒಣಗಿಸ್ಬಿಟ್ಟು ಇಡ್ತೀನಿ ತೊಳೆದ್ಬಿಟ್ಟು. ಇದು ಹಣ್ಣು ಒಂಥರ ಮೆತ್ತಗಿರೋದ್ರಿಂದ ಇದು ಇರುವೆ ಒಂಥರ ಸಣ್ಣ ಸೊಳ್ಳೆ ಮುತ್ತವೆ, ಅದಕ್ಕೋಸ್ಕರ ಎಲ್ಲನೂ ತೊಳೆದ್ಬಿಟ್ಟು ನಾನು ಒಣಾಕ್ತೀನಿ. ಯಾವುದೇ ಒಂದು ಬೀಜನೂ ಬಿಸಾಕಲ್ಲ, ಇದೆಲ್ಲ ಸಾರಿಗೆ ಇಟ್ಕೋತೀನಿ ನಾನು. ನೋಡಿ, ಈ ಬೀಜದಲ್ಲಿ ಗಿಡ ಬಂದಿದೆ ನೋಡಿ, ಹಲಸಿನ ಬೀಜದಲ್ಲಿ ಗಿಡ ಕೂಡ ಬಂದಿದೆ ನೋಡಿ. ಇದಕ್ಕೆ ನಾನು ಉಪ್ಪು ಹಾಕ್ತಾಯಿದ್ದೀನಿ, ಈ ಹಲಸಿನ ಹಣ್ಣು ಇದಕ್ಕೆ ಹಾಕ್ತಾಯಿದ್ದೀನಿ. ಇದೊಂದು ಚೂರು ರುಬ್ಬಿದ ಮೇಲೆ ನಾನು ನೀರು ಹಾಕ್ತೀನಿ ಸ್ವಲ್ಪ ನೋಡಿ. ಇದನ್ನು ರುಬ್ಕೊಳ್ಳೋಣ ಸಣ್ಣಕ್ಕೆ ನೋಡಿ. ನಾನು ರುಬ್ಬಿದ್ದೀನಿ ನೋಡಿ, ಯಾವ ಥರ ಕಾಣಿಸ್ತೈತೆ ರುಬ್ಬಿದ ಮೇಲೆ. ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳೋಣ ನೋಡಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದೇ ನೀರು ಅದಕ್ಕೆ ಹಾಕೋಣ.
ನಾನು ಗಟ್ಟಿಗೆ ರುಬ್ಬಿರೋದ್ರಿಂದ ನೋಡಿ, ಗಟ್ಟಿಗಿರೋದ್ರಿಂದ ಎಲ್ಲನೂ ನೀಟಾಗಿ ಕಲಿಸ್ಕೊಳ್ಳೋಣ ಇದನ್ನು. ಹಲಸಿನ ಹಣ್ಣಿನ ಹಲ್ವಾ ಕೂಡ ಮಾಡ್ತಾರೆ, ಚೆನ್ನಾಗಿರುತ್ತೆ. ಬೇರೆ ಬೇರೆ ಐಟಮ್ ಎಲ್ಲ ಮಾಡ್ತಾರೆ ಇದರಲ್ಲಿ. ಹಲಸಿನ ಹಣ್ಣಿನ ಕಡುಬು ಕೂಡ ಮಾಡ್ಬೋದು. ನೋಡಿ, ನೀಟಾಗಿ ಹದವಾಗಿ ಕಲಿಸ್ಬೇಕು ಎಲ್ಲ ನೀಟಾಗಿ. ನೋಡಿ, ಇದನ್ನು ರುಬ್ಬಿಟ್ಟು ಬೆಳಗ್ಗೆನೂ ಉಯ್ಬೋದು. ನಾನು ತೆಂಗಿನಕಾಯಿ ರುಬ್ಬಿರೋದ್ರಿಂದ ಈಗಲೇ ಉಯ್ತಾ ಇದ್ದೀನಿ. ನೀವು ತೆಂಗಿನಕಾಯಿ ಹಾಕಿಲ್ಲ ಅಂದರೆ ಉದ್ದಿನಬೇಳೆ ಜೊತೆ ಹಲಸಿನ ಹಣ್ಣು ರುಬ್ಬಿಟ್ಬೋದು. ಹಲಸಿನ ಹಣ್ಣು ತಿನ್ನೋದ್ರಿಂದ ನೋಡಿ ತುಂಬ ಒಳ್ಳೆಯದು ಹಲಸಿನ ಹಣ್ಣು. ಯಾರಿಗೆ ಬಾತ್ರೂಮಿಗೆಲ್ಲ ಹೋಗೋಕ್ಕಾಗಲ್ಲ ನೋಡಿ, ಹಲಸಿನ ಹಣ್ಣು ಒಂದು 5-6 ತೊಳೆ ತಿನ್ನಿ ಬೆಳಗ್ಗೆ ಹೊತ್ತು. ನೋಡಿ ಎಷ್ಟು ಈಸಿಯಾಗಿ ಬಾತ್ರೂಮಿಗೆಲ್ಲ ಹೋಗ್ಬೋದು. ಹಲಸಿನ ಹಣ್ಣಿನ ಕಾಲದಲ್ಲಿ ತುಂಬಾ ಹಲಸಿನ ಹಣ್ಣು ತಿಂತಾಯಿದ್ದು ನಾವು ನಮ್ಮೂರಲ್ಲಿ. ಇವಾಗೆಲ್ಲ ದುಡ್ಡು ಕೊಟ್ಟು ತಿನ್ನಬೇಕು. ಇವಾಗ ಇದು ಊರಿಂದ ತಂದು ಕೊಟ್ಟಿದ್ರು ಅವರು, ಅದಕ್ಕೋಸ್ಕರ ಊರಿಂದ ತಂದಿರೋದ್ರಿಂದ ಈ ಹಲಸಿನ ಹಣ್ಣನ್ನು ನಾನು ದೋಸೆ ಮಾಡ್ತಾಯಿರೋದು. ಇಲ್ಲಾಂದರೆ ಒಂದು ಡಜನ್ ಹಣ್ಣಿಗೆ 80 ರೂಪಾಯಿ ಕೊಡಬೇಕು ಇಲ್ಲಿ. ನೋಡಿ, ಈಗ ದೋಸೆ ಒಯ್ಯ ನೋಡಿ, ಹಂಚು ಕಾಯ್ದಿತ್ತು, ನಾನು ದೋಸೆ ಹಾಕ್ತೆ ನೋಡಿ. ತೆಳುವಾಗಿ ಈ ಥರ ದೋಸೆ ಹಾಕ್ಕೊಂಡು ಬೇಕಂದರೆ ಸ್ವಲ್ಪ ಒಂಚೂರು ಎಣ್ಣೆ ಹಾಕೋಣ. ಇದ್ರ ಮೇಲೆ ನಾನೊಂದು ಮುಚ್ಚಳ ಇಡ್ತೀನಿ. ಸ್ವಲ್ಪ ಸಣ್ಣ ಉರಿಲಿ ಬೇಯಲಿ. ನೋಡಿ ಬೆಂದಿದೆಯಾ ನೋಡೋಣ. ಬೆಂದಿದೆ ನೋಡಿ. ಇದು ಹಲಸಿನ ಹಣ್ಣು ಇವಾಗ ರುಬ್ಬಿ ಈಗಲೇ ಉಯ್ತಾ ಇರೋದಕ್ಕಿಂತ ಅದಕ್ಕೋಸ್ಕರ ಅಂಟ್ತೈತೆ ಇದು. ಮೊದಲನೇ ದೋಸೆ ತೆಗೆದಾಕೋಣ ಇದು. ಎರಡನೇ ದೋಸೆ ಹಾಕೋಣ. ನೋಡಿ, ಈಗ ನಾನು ಎರಡನೇ ದೋಸೆ, ಫಸ್ಟ್ನೇ ದೋಸೆ ಯಾವಾಗಲೂ ಅಷ್ಟೇ ಚೆನ್ನಾಗಿ ಬರಲ್ಲ. ಇದು ಹಲಸಿನ ಹಣ್ಣು ತುಂಬ ಹಣ್ಣಾಗಿರೋದ್ರಿಂದ ಒಂಥರ ಸ್ವೀಟ್ ಸ್ವೀಟಾಗಿ ಇದು ಹಂಗೆ ಗುಳುಮ್ ಅಂತ ನುಂಗ ಹಲಸಿನ ಹಣ್ಣು, ಅದಕ್ಕೆ ಅಂಟುತ್ತೆ. ಇದು ಸ್ವಲ್ಪ ಸಣ್ಣ ಉರಿಲೇ ಬೇಯಿಸ್ಬೇಕು ಇದನ್ನು. ನೋಡಿ, ಇದು ಫಸ್ಟ್ನೇದು ಇದನ್ನಲ್ಲ, ಅದರಲ್ಲಿ ಸ್ವೀಟ್ ಇರೋದಕ್ಕೆ ಅದಕ್ಕೋಸ್ಕರ ಈ ಥರ ಕಪ್ಪು ಕಪ್ಪಗೆ ಬರ್ತಾಯಿದೆ ಹಲಸಿನ ಹಣ್ಣದು. ನೋಡಿ, ಯೆಲ್ಲೋ ಕಲರ್ ಥರ ಇದೆ ನೋಡಿ. ಹಲಸಿನ ಹಣ್ಣು ಹಾಕಿರೋದ್ರಿಂದ ಈ ಯೆಲ್ಲೋ ಕಲರ್ ಥರ ಇದೆ ನೋಡಿ. ಇದೂ ಕೂಡ ಮೆತ್ತ ಮೆತ್ತಗೆ ಚೆನ್ನಾಗಿದೆ ತಿನ್ನೋದಕ್ಕೆ. ನೋಡಿ, ಇದು ಬೆಂದಿದೆಯಾ ನೋಡೋಣ. ಹಲಸಿನ ಹಣ್ಣು ಆಗಿರೋದ್ರಿಂದ ಮೆತ್ತ ಮೆತ್ತಗಿದಾವೆ ಅಷ್ಟೇ ದೋಸೆ. ಮೆತ್ತ ಮೆತ್ತಗಿದೆ, ಒಳ್ಳೆ ಅಣಬೆ ಥರ ಇದೆ ಒಳ್ಳೆ. ನೋಡಿ, ನಾನು ಉಲ್ಟಾ ಬೇಯಿಸಲ್ಲ, ಹಿಂಗೇನೆ ಎತ್ತಾಕ್ತೀನಿ. ಹಾಗೇನೆ ಎಲ್ಲ ದೋಸೆನೂ ಹುಯ್ಯೋಣ. ನೋಡಿ, ನಾನು ಇನ್ನೊಂದು ದೋಸೆ ಹಾಕ್ತೀನಿ. ಇದು ದೋಸೆ ಕಣ್ಣು ಬಿದ್ರೇ ಚೆನ್ನಾಗಿರೋದು, ಅಲ್ಲಲ್ಲೇ ತೂತು ತೂತ ಬೀಳಬೇಕು, ಆವಾಗಲೇ ದೋಸೆ ಚೆನ್ನಾಗಿ ಬರೋದು. ನೋಡಿ, ಈ ಥರ ಎಲ್ಲರ ಮನೆ ದೋಸೆ ತೂತ ಅನ್ನಂಗೆ ಅದು ತೂತ ಬೀಳಬೇಕು ದೋಸೆಗೆ. ಇದು ಬೇಯಲಿ ಅಷ್ಟರೊಳಗೆ ನಾನು ಮೀನು ತಲೆ ತಂದಿದ್ರು, ಅದನ್ನು ಮಸಾಲೆ ಹಾಕ್ತೀನಿ ಅದಕ್ಕೆ ಅಷ್ಟರೊಳಗೆ. ಇದು ಆಗೋ ಅಷ್ಟರೊಳಗೆ ನೋಡಿ, ಇದು ಆಗಿದೆ, ನಾವು ತೆಗಿಯೋಣ. ನೋಡಿ, ಇದಕ್ಕೆ ಯಾವುದೇ ಚಟ್ನಿ ಕೂಡ ಏನು ಬೇಡ. ಆರಿದ ಮೇಲೆ ಇದು ಗಟ್ಟಿ ಆಗುತ್ತೆ ಸ್ವಲ್ಪ. ಇವಾಗ ಬಿಸಿ ಬಿಸಿಲಿ ಎತ್ತುವಾಗ ಮೆತ್ತಗಿರುತ್ತೆ ಇದು. ಹಳಸಿನ ಹಣ್ಣು ರುಬ್ಬಿದ್ದೀವಲ್ಲ, ಅದಕ್ಕೋಸ್ಕರ ಮೆತ್ತಗಿರುತ್ತೆ. ನೀವು ದೋಸೆ ಬರಲ್ಲ ಅನ್ಕೋಬೇಡಿ, ಎತ್ತಿ ಹಾಕಿದ್ಮೇಲೆ ನೋಡಿ, ಇದು ಆರಿದ ಮೇಲೆ ಗಟ್ಟಿ ಆಯಿತು ನೋಡಿ. ಈ ಥರ ಹಾಕಿದ್ಮೇಲೆ ಗಟ್ಟಿ ಆಗುತ್ತೆ ದೋಸೆ. ತೆಗಿಯುವಾಗಷ್ಟೇ ಕಷ್ಟ ಇದು. ಹಿಂಗೇನೆ ಎಲ್ಲ ದೋಸೆ ಹಾಕೋಣ. ನಾಲ್ಕೇ ದೋಸೆ ಆಗೋದು, ಇನ್ನೊಂದು ದೋಸೆ ಆಗುತ್ತೆ ಅಷ್ಟೇ. ಇದನ್ನು ಕೂಡ ಮುಚ್ತೀನಿ ನಾನು. ಅದು ಬೇಯಲಿ ಅಷ್ಟರೊಳಗೆ ನಾನು ಇದನ್ನು ತಿಂದು ತೋರಿಸ್ತೀನಿ ನಿಮಗೆ. ನೋಡಿ, ಹಲಸಿನ ಹಣ್ಣಿನ ದೋಸೆ ರೆಡಿ. ಇದಕ್ಕೇನು ಚಟ್ನಿ ಬೇಡ, ಏನು ಬೇಡ. ನೋಡಿ, ಹಾಗೆ ತಿಂದು ತೋರಿಸ್ತೀನಿ.
ತಿನ್ನೋಕೆ ಕೂಡ ಚೆನ್ನಾಗಿದೆ, ಮೆತ್ತ ಮೆತ್ತಗೆ. ನೋಡಿ, ನೀವು ಮನೇಲಿ ಮಾಡಿ ಒಂದು ಸಲನಾದರೂ ಟ್ರೈ ಮಾಡಿ ಹೇಗಿತ್ತು ಅಂತ. ಹಲಸಿನ ಹಣ್ಣು ಜಾಸ್ತಿ ಇರುತ್ತಲ್ಲ, ನಾನು ಹೇಳದ್ನಲ್ಲ, ರಾತ್ರಿ ರುಬ್ಬಿಟ್ಟು ಬೆಳಗ್ಗೆನೂ ಹುಯ್ಬೋದು, ಉದ್ದಿನ ಬೇಳೆನೂ ಜೊತೆ ಹಾಕಿ. ನಾನು ಇದ್ರ ಜೊತೆ ತೆಂಗಿನಕಾಯಿ ಮತ್ತು ಹಲಸಿನ ಹಣ್ಣು, ಅಕ್ಕಿ, ರೇಷನ್ ಅಕ್ಕಿನೇ ತಗೋಬೇಕು ನೀವು, ಬೇರೆ ಅಕ್ಕಿ ತಗೋಬಾರ್ದು. ನೋಡಿ, ನೀವು ಮನೇಲಿ ಮಾಡಿ ಹಲಸಿನ ಹಣ್ಣಿನ ದೋಸೆ ಹೇಗಿತ್ತು ಅಂತ ತಿಳಿಸಿ. ವಿಡಿಯೋ ಫುಲ್ ವಾಚ್ ಮಾಡಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಾನು ತಿಂತೀನಿ, ಇದನ್ನೆಲ್ಲ ತಿಂದು ಮುಗಿಸ್ತೀನಿ. ಓಕೆ, ಎಲ್ರಿಗೂ ಬಾಯ್.